ನನ್ಗೇನ ಆದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಅವನಲ್ಲ, ಅವನು ಅವ್ನ ನೆಟ್ವರ್ಕ್ ಕಾರಣ ಆಗ್ತಾರೆ. ಬಟ್ ಆದ್ರೆ ಎಂತ ಸ್ವಾರ್ಥಿ ಅಲ್ಲ ನೀನು ದಯಾನಂದ. ಆಯ್ತು ಮಾಡು, ಹೆಂಗ್ ಬೇಕಾ ಮಾಡು, ನಂಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಐತೆ, ನಾನು ನೋಡ್ಕೊಂತೀನಿ ನಿನ್ನಲ್ಲಿ. ನನ್ನ ಮನೆಗೆ ನನ್ಗೆ ಏನಾದ್ರೆ ಬಿಡ್ತೀನ ನಿನ್ನ, ಮದುವೆ ಮಾಡ್ತೀನಿ ಇನ್ನೊಂದು ನಿನ್ಗೆ ಅದೇ ವಿಚಾರ. ಓಕೆ,
ಅವರು Facebook ಲಾಯರ್ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ಹೊಸದೇನಿಲ್ಲ. Facebook ಲಾಯರ್ ಅಂತಾನೆ ಪ್ರಖ್ಯಾತಿ ಪಡೆದಿರ್ತಕ್ಕಂಥದ್ದು.
ದಯಾನಂದ, ನನಗೆ ನನ್ನ ಮಕ್ಕಳಿಗೆ ನನ್ಗೆ ಹೆಚ್ಚು ಕಮ್ಮಿ ಆದ್ರೆ ನೀನೇ ಕಾರಣ, ನಿನ್ನ ನೆಟ್ವರ್ಕ್ಗೆ ಕಾರಣ ಅಂತ ಹೇಳ್ತಾ ಇದ್ದೀನಿ. ನಿನ್ನ ಹಣೆ ಬರ ಅನ್ಭೋಗ್ಸ್ಕೋ.
ಲಾಯರ್ ಅನ್ನುವಂಥ ಪದ ತೆಗೆದ್ರೆ ಜಗದೀಶ್ ಏನೂ ಅಲ್ಲ ಅನ್ನುವಂಥದ್ದು ಎಲ್ಲರೂ ಒಪ್ಕೊಬೇಕಾದಂಥ ಸತ್ಯ. ಏನು ಹೇಳ್ತೀರಾ?
ಎಂತ ಸ್ವಾರ್ಥಿ ಅಲ್ಲ ನೀನು ದಯಾನಂದ. ನೀನ್ ಮಾತ್ರ ಏನ್ ಬೇಕಾದ್ರೆ ಮಾಡ್ಬೋದು, ನಮ್ಮಂತ ಹೋರಾಟಗಾರರಿಗೆ ಯಾಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ಲ ನಿಂಗೆ? ಆಯ್ತು ಆಯ್ತು ಮಾಡು, ಹೆಂಗ್ ಬೇಕಾ ಮಾಡು, ನಂಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಐತೆ, ನಾನು ನೋಡ್ಕೊಂತೀನಿ ನಿನ್ನಲ್ಲಿ.
ಜನರಿಗೆ ಇವತ್ತು ಏನು ಗೊತ್ತಾಯ್ತು ಅಂದ್ರೆ ಅವರು ಪ್ರಾಕ್ಟೀಸಿಂಗ್ ಲಾಯರ್ ಅಲ್ಲ, ಅಫಿಷಿಯಲ್ ಲಾಯರ್ ಅಲ್ಲ.
ನಿಮ್ಮವ್ರು ಲಂಚ ಮುಡ್ದಂಗ್ ನೋಡ್ಕೊಬೇಕು, ಯಾಕಂದ್ರೆ ನಿಮ್ ಶಿಷ್ಯಂದ್ರೆಲ್ಲ ಬರೀ ಕಲೆಕ್ಷನ್ ಏಜೆಂಟ್ಗಳೇ, ಹಂಗ ಅವೆಲ್ಲ ಮಾಡ್ಬೇಕು. ಅದನ್ನ ಮಾಡೋದ್ ಬಿಟ್ಟು ಡಾನ್ಗಿರಿ ಮಾಡ್ಕೊಂಡು ನಂಗೆ ಆ ಮಿನಿಸ್ಟರ್ ಗೊತ್ತು, ಈ ಮಿನಿಸ್ಟರ್ ಗೊತ್ತು, ನಂಗೆ CM ಗೊತ್ತು, PM ಗೊತ್ತು, ಚಾಣಕ್ಯ ಗೊತ್ತು ಅಂತಂದ್ರೆ ನಾನು CBI ಆಗ್ತೀನಿ ಅಂತಂದ್ರೆ ಏನ್ CBIನೂ ಅಷ್ಟೇ ಸುಪ್ರೀಂ ಕೋರ್ಟ್ ಬಾಗಿಲಲ್ಲಿ ಬೆಳಗ್ಗೆ ಸಂಕಟ ನಿಂತಿರೋ ನಾವು ನೋಡಿದೀವಿ. ನೀವು
ಜಗದೀಶ್ ಅವರು ಲಾಯರೇ ಅಲ್ಲ ಅಂತ ತಾವು ಕೂಡ Facebook ಪೋಸ್ಟನ್ನು ಕೂಡ ಹಾಕಿದ್ದೀರಾ. ಏನು ಒಂದು ಕಡೆ PUC ಅವರ ಮಾರ್ಕ್ಸ್ ಕಾರ್ಡ್ ನಕಲಿ ಅನ್ನುವಂಥ ವಿಚಾರ, ಏನು ಹೇಳ್ತೀರಾ?
ಯಾರೋ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆ 5 ಸ್ಟಾರ್ ಹೋಟ್ಲ ಜಿಪ್ಗಳು ಬಿಚ್ಚೋರ್ಕ ಕಂಡೋರ್ ಎಂಟ್ರಗಳ ಜೊತೆ ಮಲ್ಕೊಂಡವ್ರಿಗೆಲ್ಲ ಸೆಕ್ಯೂರಿಟಿ ಹಾಕೋನೆ ನೋಡಿ, ನಮ್ಗೆ ಹಾಕಿಲ್ಲ. ಇಂಟೆಲಿಜೆನ್ಸ್ ಅವರು, ಇಂಟೆಲಿಜೆನ್ಸ್ ನಮ್ ಪಾಡಿ ಸತ್ತೋಗ್ಬಿಟ್ಟವ್ರೆ ಅನ್ಸ್ತದೆ.
ಲಾ ಅಥವಾ ಅವರು ಪ್ರಾಕ್ಟೀಸಿಂಗ್ ಲಾಯರ್ ಅಲ್ಲ ಅನ್ನೋದನ್ನ ಆಚೆ ಬಂದಿದೆ.
ಎಲ್ಲ ಸೀನಿಯರ್ನೆಲ್ಲ ಓಡಿಸಿ ಯಾರೋ ನಿಮ್ ಪರಿಚಯ ಕೂತ್ಕೊಂಡು CBI ಆಗ್ಬಿಡೋದು. ಆಹಾ, ಎಂತ ಮಹಾನ್ ಬಾರೋ ನೀವೆಲ್ಲ. ನಿಮ್ಮನ್ನ IPS ಬೇರೆ ಹೇಳ್ಬೇಕಾ ನಿಮ್ಮನ್ನ? ಎಲ್ಲರೂ ಕೆಟ್ಟವರಲ್ಲ, ಬಟ್ ಎಲ್ಲ ಕ್ರಿಕೆಟ್ಸ್ ಇದ್ರ ನೀವೆಲ್ಲ. ನನ್ಗೇನ ಆದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಅವನಲ್ಲ, ಅವನು ಅವ್ನ ನೆಟ್ವರ್ಕ್ ಕಾರಣ ಆಗ್ತಾರೆ. ಬಟ್ ಆದ್ರೆ ಎಂತ ಸ್ವಾರ್ಥಿ ಅಲ್ಲ ನೀನು ದಯಾನಂದ. ಆಯ್ತು ಮಾಡು, ಹೆಂಗ್ ಬೇಕಾ ಮಾಡು, ನಂಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಐತೆ, ನಾನು ನೋಡ್ಕೊಂತೀನಿ ನಿನ್ನಲ್ಲಿ. ನನ್ನ ಮನೆಗೆ ನನ್ಗೆ ಏನಾದ್ರೆ ಬಿಡ್ತೀನ ನಿನ್ನ, ಮದುವೆ ಮಾಡ್ತೀನಿ ಇನ್ನೊಂದು ನಿನ್ಗೆ ಅದೇ ವಿಚಾರ. ಓಕೆ.
ಜನರಿಗೆ ಇವತ್ತು ಏನು ಗೊತ್ತಾಯ್ತು ಅಂದ್ರೆ ಅವರು ಪ್ರಾಕ್ಟೀಸಿಂಗ್ ಲಾಯರ್ ಅಲ್ಲ, ಅಫಿಷಿಯಲ್ ಲಾಯರ್ ಅಲ್ಲ.